ನಮಸ್ತೆ. ನನ್ನ ಸ್ನೇಹಿತರು ಇವತ್ತೊಂದು ಬಟರ್ ಫ್ರೂಟ್ ಕೊಟ್ಟಿದ್ದರು. ಬಟರ್ ಫ್ರೂಟಲ್ಲಿ ಏನು ಮಾಡೋಣ ಅಂತ ನೋಡಿದೆ, ಐಸ್ ಕ್ರೀಮ್ ಮಾಡೋಣ ಅನ್ನಿಸ್ತು. ಅದಕ್ಕೆ ಇವಾಗ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಇದೊಂದು ಅರ್ಧ ಕೆ ಜಿ ಆಗೋದು ಬಟರ್ ಫ್ರೂಟು. ಅದರ ಬೀಜ ತಿಕ್ಕೊಂಡು, ಸಿಪ್ಪೆ ತಿಕ್ಕೊಂಡು, ಆ ಪಲ್ಪೆಲ್ಲ ತಿಕ್ಕೊಂಡೆ. ನಾನಿಲ್ಲಿ ಅರ್ಧ ಕೆ ಜಿಗೆ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಹಾಲನ್ನ ಬಿಸಿ ಮಾಡ್ಕೊಂಡು ಒಂದೆರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ, ಕಾರ್ನ್ಫ್ಲೋರ್ ಇಲ್ಲಾಂದರೆ ಕಸ್ಟರ್ಡ್ ಪೌಡ್ರ್ ಇತ್ತು, ಕಸ್ಟರ್ಡ್ ಪೌಡ್ರೇ ಹಾಕಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚೆಂದ ಕುದಿಯ ಬರೋವರೆಗೂ ನಾನಿಲ್ಲಿ ಒಂದು ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊತಿದ್ದೀನಿ. ನೀವು ಬೇಕಾದರೆ ಆಮೇಲೂ ಹಾಕ್ಕೋಬೋದು, ನಾನು ಸ್ವಲ್ಪ ಮತ್ತೆ ಹಾಕ್ಕೊತೀನಿ. ನೋಡಿ, ಈಗ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡಿ ಹಾಕಿದೆ. ಹಾಲಿಗೆ ಚೆನ್ನಾಗಿ ಕುದಿಸ್ಕೊತೀನಿ. ಸ್ವಲ್ಪ ಗಟ್ಟಿ ಬಂದರೆ ಸಾಕು. ಮನೆಯಲ್ಲಿರೋ ಅಂಥವನ್ನೇ ಯೂಸ್ ಮಾಡ್ಕೊಂಡು, ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಐಸ್ ಕ್ರೀಮ್ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಈ ಟೈಮಲ್ಲಿ ಹೊರಗಡೆ ಹೋಗೋಕ್ಕೂ ಹೆದರಿಕೆ ಆಗುತ್ತೆ. ನೋಡಿ, ಸಿಪ್ಪೆ ಎಲ್ಲ ತೆಗೆದೆ. ಅಂದರೆ ಮೊದಲನೇ ನೀವು ಮುಂಚೆನೇ ತೆಗ್ದು ಇಟ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಸ್ವಲ್ಪ ಕಲ್ಲರು ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ನೀವು ಮಾಡೋ ಟೈಮಲ್ಲಿ, ಮಿಕ್ಸಿಗೆ ಹಾಕೋ ಟೈಮಲ್ಲಿ ನೀವು ಅದನ್ನು ಸಿಪ್ಪೆ ಮತ್ತು ಬೀಜ ತೆಗ್ದು ಇಟ್ಕೊಂಡ್ರೆ ಕಲ್ಲರು ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೊಂದು ಎರಡು ಸ್ಪೂನು ಸಕ್ಕರೆ ಹಾಕ್ಕೊತಾಯಿದ್ದೀನಿ. ನೋಡಿ, ಈ ಥರ ಮಾಡ್ಕೊಂಡು ಈಗ ಅದನ್ನು ತಣ್ಣಗಾಗಿತ್ತು. ಕಸ್ಟರ್ಡ್ ಪೌಡ್ರ್ ಹಾಕಿ ನಾನು ಹಾಲನ್ನ ಕುದಿಸ್ಕೊಂಡಿದ್ನಲ್ಲ, ಹಾಕಿ ಈಗ ಮಿಕ್ಸಿ ಹಾಕಿ ಫ್ರೀಝರಲ್ಲಿ ಇಟ್ಟಿದ್ದೆ. ಇನ್ನೂ ಒಂದು ಸಲ ನಾನು ನೋಡಿ ಈ ಥರ ಮಿಕ್ಸ್ ಮಾಡ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕ್ರೀಮ್ ಇದ್ದರೆ ಹಾಕ್ಕೊಳ್ಳಿ, ಅಮೂಲ್ ಕ್ರೀಮ್ ಇದ್ದರೆ. ನಾನು ಇರಲಿಲ್ಲ, ಹಂಗಾಗಿ ಹಾಕ್ಕೊತ ಇಲ್ಲ. ನೋಡಿ, ಈಗ ಇನ್ನೂ ಒಂದು ಸಲ ನಾನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಇನ್ನೊಂದು ಸಲ ಫ್ರೀಝರಲ್ಲಿ ಇಟ್ಟು ಮತ್ತೆ ಒಂದು ಸಲ ಬಂದು ನೋಡಿ ತೆಗೆದುಬಿಟ್ಟು ನಿಮಗೆ ಬೇಕು ಅಂದರೆ ಮೇಲ್ಗಡೆ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೋದು. ನಾನು ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ನಾನು ಫ್ರೀಝರಲ್ಲಿ ಇಡ್ತೀನಿ. ಇಟ್ಟು ಸ್ವಲ್ಪ ಹೊತ್ತು, ನನಗೆ ಅಂದರೆ ತುಂಬ ಕೋಲ್ಡ್ ಬೇಡ, ಹಾಗಾಗಿ ನಾನು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡು ಆವಾಗಲೇ ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ನೀವು ಒಂದು ಸಲ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮನೆಯಲ್ಲಿರುವಂಥ ವಸ್ತುಗಳಲ್ಲೇ ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ನಿ, ಹೊರಗಡೆ ತಂದು ತಿನ್ನೋಕ್ಕಿಂತ. ಇಷ್ಟ ಆಯಿತಾ? ನೀವು ಒಂದು ಸಲ ಟ್ರೈ ಮಾಡಿ. ಇನ್ನು ಕೋಲ್ಡಾಗಿ ಬೇಕು ಅಂದರೆ ನೀವು ಫ್ರೀಝರಲ್ಲಿ ಇನ್ನೂ ಇಟ್ಟು ಒಂದು ಮೂರು ನಾಲ್ಕು ಗಂಟೆ ಆಮೇಲೆ ತೆಗೆದುಬಿಟ್ಟು ತಿನ್ನಿ. ನಾನು ಹಂಗೆ ಕೋಲ್ಡ್ ಬೇಡ ಅಂತ ಅನ್ನಿಸ್ತು, ಹಂಗಾಗಿ ಆವಾಗಲೇ ಹಾಕ್ಕೊಂಡು ತಿಂದೆ. ನೋಡಿ, ಕೋಲ್ಡ್ ಬೇಕು ಅಂದರೆ ಈ ಥರ ಮಾಡ್ಕೊಂಡು ತಿನ್ನಿ. ಇಷ್ಟ ಆಯಿತಾ?